ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ ಹನ್ನೊಂದು. ಮೈಸೂರಿನ ಬಿಎನ್ ರಸ್ತೆಯ ಬಳಿ ಇರುವ ಹೋಟೆಲ್ the president ಸಭಾಂಗಣದಲ್ಲಿ ವಾರಣಾಸಿ ಕಾಶಿಯ ಸ್ವರ್ವೇದ ಮಹಾಮಂದಿರ ಟ್ರಸ್ಟ್ ವತಿಯಿಂದ ವಿಹಂಗಮ ಯೋಗ ಸಂತ ಸಮಾಜದ ಶತಮಾನೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಆರು ಮತ್ತು ಏಳರಂದು ಇಪ್ಪತ್ತೈದು ಸಾವಿರ ಕುಂಡಗಳ ವಿಶ್ವ ಶಾಂತಿ ಮಹಾಯಾಗದಿಂದ ಸ್ವರ್ವೇದ ಮಹಾಮಂದಿರ್ ಧಾಮ್ ಕಾರ್ಯಕ್ರಮವು ವಾರಣಾಸಿಯಲ್ಲಿ ನಡೆಯಲಿದ್ದು, ಇದರನ್ವಯ ದಿವ್ಯ ಸರ್ವೇದ ಕಥಾ ಅಮೃತದ ಪ್ರವರ್ತಕರಾದ ಸಂತ ಪ್ರವರ ಶ್ರೀ ವಿಜ್ಞಾನ ದೇವ್ಜಿ ಮಹಾರಾಜ್ರವರು ರಾಷ್ಟ್ರವ್ಯಾಪ್ತಿ ಸ್ವರ್ವೇದ ಸಂಕಲ್ಪ ಯಾತ್ರೆಯನ್ನು ಕನ್ಯಾಕುಮಾರಿಯಿಂದ ಆರಂಭವಾಗಿ ಕಾಶ್ಮೀರಕ್ಕೆ ತೆರಳಲಿದ್ದು, ವಿವಿಧ ರಾಜ್ಯಗಳ ಮೂಲಕ ಹಾದು ಇಂದು ಮೈಸೂರನ್ನು ತಲುಪಿ ಇಲ್ಲಿ ಸ್ವರ್ವೇದದ ಸುಮಧುರ ಸಂಗೀತಮಯ ದಿವ್ಯಧಾರೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಕೃಷಿ ವಿಜ್ಞಾನಿಗಳಾದ ಡಾಕ್ಟರ್ ವಸಂತ್ ಕುಮಾರ್ ತಿಮಕಾಪುರ, ಯೋಗ ಬಂಧು doctor K Raghurama Vajpayee, Agarwal Samaj president doctor S K Mittal, ವಿಹಂಗಮ ಯೋಗ ಪ್ರಚಾರಕರಾದ ಶ್ರೀಮತಿ ಎಚ್ ಎಲ್ ಯಮುನಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
जिस प्रकार अग्नि की ज्वालाएं सदैव ऊपर की ओर ही उठती हैं, अग्नि को हम जल के प्रयोग से शांत कर सकते हैं। अग्नि को हम जल के प्रयोग से शांत कर सकते हैं, अग्नि को हम बुझा सकते हैं, लेकिन अग्नि को हम नीचे नहीं झुका सकते, वो सदैव ऊर्ध्वगामिनी होती है।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.